ಆತ್ಮೀಯ ಎಲ್ಲರ ನಮಸ್ಕಾರ. ಈ ದಿನ ಎಪಿಸೋಡ್ ನಾನು ಸುಂದರವಾಗಿರ್ತಕ್ಕಂಥ ಯುಗಳ ಗೀತೆಯನ್ನು ಗಾಯನ ಮತ್ತು ವಾದನವನ್ನು ಪ್ರಸ್ತಾರ ಮಾಡ್ತೀನಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬರ್ ಕೂಡಲೇ ಸಬ್ಸ್ಕ್ರೈಬರ್ ಆಗಿ ಉತ್ತೇಜನಕಾರಿಯಾದಂಥ ಕಾಮೆಂಟ್, ಶೇರ್, ಲೈಕ್ ನೀಡಿ. ಆತ್ಮೀಯ ವೀಕ್ಷಕರು, 20ನೇ ನಟಭೈರವಿ ರಾಗ ಇದು. ಸರಿಗಮ ಪದ ನಿ ಸಾ ಸಾರಿ ದ ಪ ಮ ಗ ರಿ ಸ. ಷಡ್ಜ ಚತುರ್ಥಿ ಶುಭ ಸಾಧಾರಣ ಗಾಂಧಾರ ಶುದ್ಧ ಮಧ್ಯಮ ಪಂಚಮ ಶುದ್ಧ ದೈವತ ಕೈಶಿಕ ನಿಜ ತಾರಾ ಸರ್ಜ. ಇದು ಆರೋಹಣ ಕ್ರಮ. ಅವರೋಹಣ ಕ್ರಮದಲ್ಲಿ ತಾರಾ ಸರ್ಜ ಕೈಶಿಕ ನಿಜ ಶುದ್ಧ ದೈವತ ಪಂಚಮ ಶುದ್ಧ ಮಧ್ಯಮ ಸಾಧಾರಣ ಗಾಂಧಾರ ಚತುರ್ಥಿ ಆಧಾರ ಸರ್ಜ. ಮಹದೇಶ್ವರ ಮಲೆಯ ಮಹದೇಶ್ವರ ಎಂಬತಕ್ಕಂಥ ಗೀತೆಯನ್ನು ಕೇಳಿದಿರಿ. ತುಂಬ ಮಳವಳ್ಳಿ ಮಹಾದೇವ ಸ್ವಾಮಿ ಸರ್ ಅದ್ಭುತವಾಗಿ ಹಾಡಿದ್ದಾರೆ. ಇದನ್ನು ಸಾಹಿತ್ಯನ ಬದಲಾವಣೆ ಮಾಡಿದೆಲ್ಲ ಹಾಕೊಂಡಿದ್ದೀನಿ, ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಅದನ್ನು ಕೂಡ ಅಪ್ಲೋಡ್ ಮಾಡ್ತೀನಿ. ಇದನ್ನು ಸಾಹಿತ್ಯ ಬದಲಾವಣೆ ಮಾಡಿ ಯಾವ ಸಂದರ್ಭದಲ್ಲಿ ಹಾಕೋಬೋದು, ತುಂಬ ಚೆನ್ನಾಗಿದೆ. ಇದು ನಟಭೈರವ ರಾಗದಲ್ಲಿ ಇದೆ. ಸುರಸುಂದರಿ ಬಾರೆ ಸುರಸುಂದರಿ ಎಂಬತಕ್ಕಂಥದ್ದು ಹಾಡು ಪೌರಾಣಿಕ ಸಾಮಾಜಿಕ ನಾಟಕದಲ್ಲಿ ಸಂದರ್ಭಾನುಸಾರ ಈ ಗೀತೆಯನ್ನು ಹಾಕೋಬೋದು. ಚೆನ್ನಾಗಿದೆ, ಯಾರು ಅನ್ಯತಾ ಭಾವಿಸಬೇಡಿ. ಸಾಹಿತ್ಯ ಬದಲಾವಣೆ ಮಾಡಿ ಇದನ್ನು ಮಾಡ್ಕೊಂಡಿದ್ದೀನಿ. ಇದು 20ನೇ ನಟಭೈರವಿ ರಾಗ. ಶ್ರುತಿನ ಎರಡು ಟ್ಯೂನ್ ಮಾಡ್ಕೊಂಡಿದ್ದೀನಿ. ಕಪ್ಪು ಒಂದರಲ್ಲಿ ನಿಮ್ಗೆ ತೋರಿಸಿದ್ದೀನಿ, ಯಾಕೆಂದರೆ ನಿಮಗೆ ಕೀಸ್ ಕಾಣಲಿ ಅಂತ. ಸುರಸುಂದರಿ ಬಾರೆ ಸುರಸುಂದರಿ, ಸುರಸುಂದರಿ ಬಾರೆ ಸುರಸುಂದರಿ, ಬಳಿ ಬಾರೆ ಸುಖತಾರೆ ಪ್ರಣಯೇಶ್ವರಿ, ಬಳಿ ಬಂದು ಸುಖತಾರೆ ಪ್ರಣಯೇಶ್ವರಿ, ಸುರಸುಂದರಿ ಬಾರೆ ಸುರಸುಂದರಿ. ನೀ ಓಡಿ ಬಾ ಪ್ರಿಯೆ ನೀ ಓಡಿ ಬಾ, ನವಿಲಂತೆ ನಲಿಯುತ್ತ ನಲಿದಾಡು ಬಾ. ಬಳಿ ಸೇರು ಬಾ, ನಲ್ಲೆ ಬಳಿ ಸೇರು ಬಾ, ದರೆಗಿಳಿದ ರತಿಯಂತೆ ಮನ ತಣಿಸು ಬಾ. ನೀ ಓಡಿ ಬಾ ಪ್ರಿಯ ನೀ ಓಡಿ ಬಾ, ನವಿಲಂತೆ ನಲಿಯುತ್ತ ನಲಿದಾಡು ಬಾ. ಬಳಿ ಸೇರು ಬಾ, ನಲ್ಲೆ ಬಳಿ ಸೇರು ಬಾ, ದರೆಗಿಳಿದ ರತಿ ನೀನು ಮನ ತಣಿಸು ಬಾ. ಮುನಿಸೇಕೆ ಓ ರಮಣಿ ನಿನಗಾಗಿ ಕಾದಿರುವೆ. ಆ ಮುನಿಸೇಕೆ ಓ ರಮಣಿ ನಿನಗಾಗಿ ಕಾದಿರುವೆ, ಕನಸನ್ನು ನನಸಾಗಿ ನೀ ಮಾಡು ಬಾಚೆಲುವೆ. ಕನಸನ್ನು ನನಸಾಗಿ ನೀ ಮಾಡು ಬಾಚೆಲುವೆ. ಸುರ ಸುಂದರಿ ಬಾರೆ ಸುರ ಸುಂದರಿ, ಸುರ ಸುಂದರಿ ಬಾರೆ ಸುರ ಸುಂದರಿ, ಬಾರೆ ಬಳಿ ಬಳಿ ಬಂದು ಸುಖ ತಾರೆ ಪ್ರಣಯೇಶ್ವರಿ, ಸುರ ಸುಂದರಿ ಬಾರೆ ಸುರ ಸುಂದರಿ. ಶೃಂಗಾರವು ನಿನ್ನ ಶೃಂಗಾರವು, ಸಿರಿದೇವಿ ಚಾಚುವಂತ ಬಂಗಾರವು. ವೈಯಾರವೋ ನಲ್ಲೆ ವೈಯಾರವೋ, ರತಿಯನ್ನು ಹೋಲುವ ಅಲಂಕಾರವೋ. ಮಕರಂದ ಹೀರುವೆನು ಮಂದಾರವೋ ಮಲ್ಲೆ ಆ ಮಕರಂದ ಹೀರುವೆನು ಮಂದಾರವೋ ಮಲ್ಲೆ, ಆನಂದ ನೀಡುವೆನು ನನ್ನೊಲವೇ ನಲ್ಲೆ ಸುರ ಸುಂದರಿ ಬಾರಿ ಸುರ ಸುಂದರಿ, ಬಳಿ ಬಂದು ಸುಖ ತಾರೆ ಪ್ರಣಯೇಶ್ವರಿ ಸುರ ಸುಂದರಿ ಬಾರಿ ಸುರ ಸುಂದರಿ. ಆನಂದವೋ ಮಹದಾನಂದವೋ, ಬದುಕೆಲ್ಲ ನೀನಿರಲು ಬಲು ಚಂದವೋ. ವೈಭೋಗವೋ ನವ ವೈಭೋಗವೋ, ಅನುರಾಗ ತುಂಬಿಯ ಅನುಬಂಧವೋ. ಮದುಮಗನು ನಾನಿರಲು ಮದುಮಗಳು ನೀ ಬರಲು ಆ ಮದುಮಗನು ನಾನಿರಲು ಮದುಮಗಳು ನೀ ಬರಲು, ಕಲ್ಯಾಣ ಶುಭಯೋಗ ಮಧುಚಂದ್ರ ಕಾದಿರಲು ಕಲ್ಯಾಣ ಶುಭಯೋಗ ಮಧುಚಂದ್ರ ಕಾದಿರಲು ಸುರ ಸುಂದರಿ ಬಾರೆ ಸುರ ಸುಂದರಿ ಸುರ ಸುಂದರಿ ಬಾರೆ ಸುರ ಸುಂದರಿ ಬಳಿ ಬಂದು ಸುಖತಾರೆ ಪ್ರಣಯೇಶ್ವರಿ ಬಳಿ ಬಂದು ಸುಖತಾರೆ ಪ್ರಣಯೇಶ್ವರಿ ಸುರ ಸುಂದರಿ ಬಾರೆ ಸುರ ಸುಂದರಿ ಸುರ ಸುಂದರಿ. ಆತ್ಮೀಯ ವೀಕ್ಷಕ ಬಂಧುಗಳೇ, ತುಂಬ ಮಾಧುರ್ಯಪೂರ್ಣವಾಗಿದೆ. ಇದನ್ನು ತಮ್ಮ ಊರಿನ ನಾಟಕದಲ್ಲಿ ಸಮಯ ಸಂದರ್ಭ ಇದನ್ನು ಅಡಾಪ್ಟ್ ಮಾಡಿಕೊಂಡು ಹಾಡ್ಬೋದು. ತುಂಬ ಚೆನ್ನಾಗಿದೆ. ಕನ್ನಡ ಮೇರು ಸಿರಿ, ಕನ್ನಡ ಬೆಳಿಬೇಕು, ಕನ್ನಡನ ಪೋಷಿಸಿ ಉಳಿಸಿ ಬೆಳೆಸಿ. ನಿಮಗೆ ತಮಗೆ ಅನುಕೂಲ ಆಗತ್ತೆ ಅಂತ ಇದನ್ನು ಅಪ್ಲೋಡ್ ಮಾಡಿದ್ದೀನಿ. ಮುಂದಿನ ಹೊಸ ಸಂಚಿಕೆಯಲ್ಲಿ ಹೊಸ ವಿಡಿಯೋದ ತಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರು ತಮ್ಮ ಯೂಟ್ಯೂಬ್ ವೀಕ್ಷಣೆಗೆ ಧನ್ಯವಾದಗಳು. ನಮಸ್ಕಾರ.